ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಎ ಪಿ ಎಲ್ ಮತ್ತೆ ಬಿ ಪಿ ಎಲ್ ಹಾಗೆಯೇ ಅಂತ್ಯೋದಯ ರೇಷನ್ ಕಾರ್ಡ್ ಹೊಂದಿರುವವರಿಗೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕಡೆಯಿಂದ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಹತ್ರ ಯಾವುದೇ ರೇಷನ್ ಕಾರ್ಡ್ ಇರಲಿ, ಸೊ ನಲವತ್ತಾರು ವಸ್ತುಗಳನ್ನ ನಿಮ್ಗೆ ಕೊಡುವಂತಹ ನಿರ್ಧಾರ ಸರ್ಕಾರದ ಕಡೆಯಿಂದ ಮಾಡಿದ್ದಾರೆ. ಇಲ್ಲಿ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಎರಡೂ ಸರ್ಕಾರವು ಸೇರ್ಬಿಟ್ಟು ಈ ತೀರ್ಮಾನವನ್ನ ತೆಗೆದುಕೊಂಡಿರುವಂತದ್ದು ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ನಿಮ್ಗೆ ಕೇಂದ್ರದಲ್ಲಿ ನೆಕ್ಸ್ಟ್ ಎಲೆಕ್ಷನ್ ಈಗಾಗಲೇ ಜೂನ್ ನಾಲ್ಕನೇ ತಾರೀಕು ರಿಸಲ್ಟ್ ಬರೋದ್ರಿಂದ ಕಾಂಗ್ರೆಸ್ ಸರ್ಕಾರ ಬಂದ್ರೂ ಕೂಡ ಈ ಯೋಜನೆಗಳು ಜಾರಿ ಇರುತ್ತೆ, ಹಾಗೆ ಬಿಜೆಪಿ ಸರ್ಕಾರ ಬಂದ್ರೂ ಕೂಡ ಈ ಯೋಜನೆಗಳು ಜಾರಿ ಇರುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ಯಾವುದೇ ರೀತಿ ನಿಮಗೆ ಗೊಂದಲ ಬೇಡ. ಈಗಾಗಲೇ ರಾಜ್ಯ ಸರ್ಕಾರದಿಂದ ಸಾಕಷ್ಟು ಯೋಜನೆಗಳನ್ನ ಮಹಿಳೆಯರಿಗೋಸ್ಕರ ಕೊಡ್ತಾ ಇರೋದಕ್ಕೆ ಇಲ್ಲಿ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರ ಎರಡೂ ಕೂಡ ತೀರ್ಮಾನವನ್ನ ತೆಗೆದುಕೊಂಡು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ಸೊ ನಲವತ್ತಾರು ವಸ್ತುಗಳನ್ನ ಎ ಪಿ ಎಲ್ ಮತ್ತೆ ಬಿ ಪಿ ಎಲ್ ಹಾಗೆಯೇ ಅಂತ್ಯೋದಯ ಕಾರ್ಡ್ ಹೊಂದಿರುವವರಿಗೆ ಕೊಡುವಂತ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಸೊ ಯಾವ ಯಾವ ವಸ್ತುಗಳನ್ನ ಕೊಡ್ತಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಸೊ ನೀವೇನಾದ್ರೂ ಅರ್ಜಿಯನ್ನ ಹಾಕ್ಬೇಕಾ ಅಥವಾ ಹೇಗೆ ಇದನ್ನ ಪಡ್ಕೊಳ್ಬೇಕು ಜೂನ್ ತಿಂಗಳಿಂದ ಅನ್ನೋದನ್ನು ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡೋ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ ನಾನು ಮಾಡುವ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ಹಾಗೇನೆ ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ ಪ್ರತಿಯೊಬ್ಬರ ಹತ್ರ ರೇಷನ್ ಕಾರ್ಡ್ ಇರೋರು ಈ ವಿಡಿಯೋನ ತಪ್ಪದೆ ನೋಡೋದನ್ನ ಮರಿಬೇಡಿ. ಇಲ್ಲಿ ಮಹಿಳೆಯರಾಗಿರ್ಲಿ ಪುರುಷರಾಗಿರ್ಲಿ, ಯಾಕಂದ್ರೆ ನಿಮ್ಮ ಕುಟುಂಬದವರಿಗೆ ಇದು ಕೊಡ್ತಾ ಇರುವಂತಹ ಒಂದು ಯೋಜನೆ ಅಂತಾನೆ ಹೇಳ್ಬೋದು. ಸೊ ಈಗ ನೋಡೋದಾದ್ರೆ ಸ್ನೇಹಿತರೆ, ಈಗಾಗಲೇ ರಾಜ್ಯ ಸರ್ಕಾರದಿಂದ gruhalakshmi ಯೋಜನೆ ಅಂತ ಹೇಳ್ಬಿಟ್ಟು ಜಾರಿಗೆ ತಂದ್ರು. ಇದರಿಂದ ಪ್ರತಿ ಮಹಿಳೆಯರಿಗೆ ರೇಷನ್ ಕಾರ್ಡ್ ಇದ್ದವರಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಅನ್ನಭಾಗ್ಯ ಯೋಜನೆ, ಅನ್ನಭಾಗ್ಯ ಯೋಜನೆಯಿಂದ ಸೊ ಐದು ಕೆಜಿ ಅಕ್ಕಿಯನ್ನ ಕೇಂದ್ರ ಸರ್ಕಾರದಿಂದ ಕೊಟ್ರೆ ಐದು ಕೆಜಿ ಅಕ್ಕಿಯ ಬದಲು ಹಣವನ್ನ ಕೊಡ್ತಾ ಇದ್ದಾರೆ. ಟೋಟಲ್ ಆಗಿ ಹತ್ತು ಕೆಜಿಯ ತರ. ಸೊ ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಫ್ರೀ ಬಸ್ ವ್ಯವಸ್ಥೆ ಆಗಿರ್ಬೋದು, ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು, ಸಾಕಷ್ಟು ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಇದರಿಂದ ಸಾಕಷ್ಟು ಜನ ಬಡವರಿಗಾಗ್ಲಿ ಅಥವಾ ಮಧ್ಯಮದ ವರ್ಗದ ಕುಟುಂಬದವರಿಗೆ ತುಂಬಾನೇ ಅನುಕೂಲ ಆಗಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಸ್ವಲ್ಪ ಮಟ್ಟಿಗೆ ಹಣ ಉಳಿತಾಯ ಆದ್ರೆ ಆ ಅಭಿವೃದ್ಧಿ ಹೊಂದ್ಲಿಕ್ಕೆ ಸ್ವಲ್ಪ ಸಹಾಯ ಆಗತ್ತೆ ಅಂತ ಸರ್ಕಾರದ ಕಡೆಯಿಂದ ಒಂದು ಸಹಾಯವನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇದರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಉಪಯೋಗ ಆಗಿದೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಸೊ ಇದೇ ರೀತಿಯಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ತೀರ್ಮಾನವನ್ನ ತೆಗೆದುಕೊಂಡು ಸೊ ಈಗ ನಲವತ್ತಾರು ವಸ್ತುಗಳನ್ನ ಪ್ರತಿ ರೇಷನ್ ಕಾರ್ಡ್ ಹೊಂದಿರುವಂತಹ ಕುಟುಂಬದವರಿಗೆ ಕೊಡ್ಲಿಕ್ಕೆ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ A P L ration card ಇದ್ದವರಿಗೆ ಸಿಗತ್ತೆ, B P L ration card ಇದ್ದವರಿಗೆ ಸಿಗತ್ತೆ, ಅಂತ್ಯೋದಯ ರೇಷನ್ ಕಾರ್ಡ್ ಸಿಗದವರಿಗೆ ಸಿಗತ್ತೆ ಅಂತ ಎಲ್ಲ. ಸೊ ನಿಮ್ಮ ಹತ್ತಿರ ಯಾವುದೇ ರೇಷನ್ ಕಾರ್ಡ್ ಹೊಂದಿದ್ರು ಕೂಡ ನೀವು ಈ ಯೋಜನೆಯ ಪ್ರಾಫಿಟ್ ಅನ್ನ ತೆಗೆದುಕೊಳ್ಬಹುದು ಅಂತಾನೆ ಹೇಳ್ಬೋದು. ಏನೇನು ವಸ್ತುಗಳು ಸಿಗತ್ತೆ ಅನ್ನೋದನ್ನ ಮೊದಲನೇದಾಗಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಬಂದ್ಬಿಟ್ಟು ಕಾಫಿ, ಹಾಲು ಮತ್ತು ಹಾಲಿನ ಪ್ಯಾಕೆಟ್ಗಳು, ಹಾಗೇನೆ ಟೂತ್ ಪೇಸ್ಟ್, ನಮ್ಕೀನ್ ಬಿಸ್ಕತ್ಗಳು, ಬ್ರೆಡ್, ಒಣ ಹಣ್ಣುಗಳು, ಮಸಾಲೆಗಳು, ಟೀ ಪ್ಯಾಕೆಟ್ಗಳು, ಶಾಂಪೂ, ಸಾಬೂನು, ಆಡಳಿತ ಸಾಮಗ್ರಿಗಳು, ರಾಜ್ ಕ್ರೀಮ್, ಸೋಯಾಬೀನ್, ಹಾಲಿನ ಎಲೆ, ಕನ್ನಡಿ, ಸಿಹಿ ತಿಂಡಿಗಳು, ಪ್ಯಾಕ್ ಮಾಡಿದ ಹಾಲಿನ ಪುಡಿ, ಮಗುವಿನ ಬಟ್ಟೆಗಳು, ಉಳಿದ ವಸ್ತುಗಳನ್ನ ಕೆಳಗೆ ಇಡಲಾಗಿದೆ, ನೋಡ್ಬೋದು ನೀವು. ನೆಕ್ಸ್ಟ್ ನೀವು ನೋಡ್ಬೋದು ಬಾಚಣಿಗೆ, ಬಟ್ಟೆ ಒಗೆಯುವ ಪುಡಿ, ಟೂತ್ ಬ್ರಷ್, ದಂತ ಧ್ರುವ, ಐದು ಕೆಜಿ ಗ್ಯಾಸ್ ಸಿಲಿಂಡರ್, ಸೊಳ್ಳೆ ಪರದೆ, ಪಾತ್ರೆ ತೊಳೆಯುವ ಬಾರ್, ಜ್ಯೋತಿ, ವಿದ್ಯುತ್ ಉಪಕರಣಗಳು, ಗಡಿಯಾರ, ಸೊ ಪಂದ್ಯಗಳು, ಲಾಗ್, ಛತ್ರಿ, roof mop, wall hanger, rain coat, ಶೂಗಳು, nylon plastic ಹಗ್ಗ, ಜೊತೆಗೆ ಖನಿಜಯುಕ್ತ ನೀರು, ಕೈ ತೊಳೆಯುವಿಕೆ, plastic bathroom cleaner, shaving cream, ಮಗುವಿನ ಆರೈಕೆ ಉತ್ಪನ್ನಗಳು, ಸಾಬೂನ್ಗಳು, ಒರೆಸುವ ಬಟ್ಟೆಗಳು, ಜೊತೆಗೆ ಮಸಾಜ್ ಎಣ್ಣೆಗಳು, ಸ್ಯಾನಿಟರಿ ನ್ಯಾಪ್ಕಿನ್ಗಳು, ವೆಬ್ ಬ್ಯಾಟ್ಗಳನ್ನ ಇಷ್ಟನ್ನ ಸರ್ಕಾರದ ಕಡೆಯಿಂದ ಕೊಡ್ಲಿಕ್ಕೆ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಇದರಲ್ಲಿ ಕೆಲವೊಂದು ವಸ್ತುಗಳನ್ನ ಸೊ ನಾನಿಲ್ಲಿ ಬಿಟ್ಟಿರ್ಬೋದು. ಸೊ ನಾನು ಇಲ್ಲಿ ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೋಬಹುದು ಯಾವ ಯಾವ ವಸ್ತುಗಳನ್ನ ಸರ್ಕಾರದ ಕಡೆಯಿಂದ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರವೂ ಕೂಡ ಸೇರ್ಬಿಟ್ಟು ಕೊಡುವಂತಹದ್ದು ಇದನ್ನ. ಸೊ ಒಂದೇ ಸರ್ಕಾರ ಕೊಡ್ತಾ ಇಲ್ಲ. ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ರು ಕೂಡ ನಲವತ್ತಾರು ವಸ್ತುಗಳನ್ನ ಕೊಡುತ್ತೆ, ಬಿಜೆಪಿ ಸರ್ಕಾರ ಬಂದ್ರು ಕೂಡ ನಲವತ್ತಾರು ವಸ್ತುಗಳನ್ನ ಕೊಡತ್ತೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇದು ಜೂನ್ ತಿಂಗಳಿಂದ ಸ್ಟಾರ್ಟ್ ಆಗತ್ತೆ. ಇದು ಎಲ್ಲಿ ಸಿಗತ್ತೆ ಅಂತ ನೀವು ಕೇಳೋದಾದ್ರೆ, ಏನೇನ್ ಅರ್ಜಿಯನ್ನ ಹಾಕ್ಬೇಕಂತ ನೋಡಿದರೆ, ಈ ಸಿಗುವಂತ ವಸ್ತುಗಳು ನಿಮ್ಮ ಊರಿನಲ್ಲಿರುವಂತಹ ರೇಷನ್ ಅಂಗಡಿ ಏನ್ ಅಕ್ಕಿಯನ್ನ ಕೊಡ್ತಾರೆ ಅಲ್ಲೇ ಕೊಡುವಂತದ್ದು. ಇದನ್ನ ಮುಂಚೆ ಎಲ್ಲ ನೀವು ನೋಡ್ಬೋದು, ಸಕ್ಕರೆಯನ್ನ ಕೊಡ್ತಾ ಇದ್ರು, ಜೊತೆಗೆ ಸೋಪ್ಗಳನ್ನ ಕೊಡ್ತಾ ಇದ್ರು, ಹಾಗೇನೆ ಬೇಳೆ ಕಾಳುಗಳನ್ನ ಕೊಡ್ತಾ ಇದ್ರು ನಿಮ್ಮ ಊರಿನ ರೇಷನ್ ಅಂಗಡಿಯಲ್ಲಿ. ಅದೇ ಜಾಗದಲ್ಲಿ ಇದು ಕೂಡ ಸಿಗತ್ತೆ. ಇಲ್ಲಿ ನೀವು ಯಾವುದೇ ರೀತಿ ಅರ್ಜಿಯನ್ನ ಹಾಕುವಂತದ್ದಾಗ್ಲಿ ಅಥವಾ ಆನ್ಲೈನ್ ಅಲ್ಲಿ ಆನ್ ಸಲ್ಲಿಸಬೇಕು ಅಂತ ಏನೂ ಕೂಡ ಇಲ್ಲ. ಸೊ ನಿಮ್ಮ ಹತ್ರ ಎ ಪಿ ಎಲ್ ಮತ್ತೆ B P L Antyodaya ration card ಇದ್ರೆ ಸೊ ಆರಾಮಾಗಿ ನೀವು ಅರ್ಜಿಯನ್ನ ಹಾಕಿ ಈ ಉಪಯೋಗವನ್ನ ಪಡ್ಕೊಳ್ಬೋದು. ಸೊ ನೀವೇನಾದ್ರೂ ರೇಷನ್ ಕಾರ್ಡ್ ಹೊಂದಿದ್ರೆ ತಪ್ಪದೆ ಈ ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಸೊ ಸರ್ಕಾರದ ಕಡೆಯಿಂದ ಇದು ಜೂನ್ ತಿಂಗಳಿಂದನೇ ಸ್ಟಾರ್ಟ್ ಆಗತ್ತೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಸೊ ಆದಷ್ಟು ಬೇಗ ಈ ಯೋಜನೆಗಳಲ್ಲಿ ಸಿಗುವಂತಹ ನಲವತ್ತಾರು ವಸ್ತುಗಳು ಪ್ರತಿಯೊಬ್ಬರಿಗೂ ಕೂಡ ಸಿಗ್ಲಿ, ಯಾಕಂದ್ರೆ ಸಿಗೋದ್ರಿಂದ ಸ್ವಲ್ಪ ಮಟ್ಟಿಗೆ ಅವರಿಗೂ ಕೂಡ ಖರ್ಚು ಕಮ್ಮಿ ಆಗತ್ತೆ, ತುಂಬಾನೇ ಉಪಯೋಗ ಆಗತ್ತೆ ಅಂತ ನನ್ನ ಅಭಿಪ್ರಾಯ. ಸೊ ನಿಮ್ಗೇನ್ ಅನ್ಸತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೇನೆ gruhalakshmi ಯೋಜನೆಯ ಒಂಬತ್ತು ಮತ್ತು ಹತ್ತನೇ ಕಂತಿನ ಹಣ ಬರ್ದಿದ್ದವರು ಯೋಚನೆ ಮಾಡಬೇಡಿ. ಸೊ ಈ ತಿಂಗಳು ಎಂಡ್ ಅಂದ್ರೆ ಇವತ್ತು ಇಪ್ಪತ್ತೆಂಟನೇ ತಾರೀಕು, ಈ ತಿಂಗಳು ಕೊನೆಯಲ್ಲಿ ನಿಮಗೆ gruhalakshmi ಯೋಜನೆಯ ಪೆಂಡಿಂಗ್ ಹಣ ರಿಲೀಸ್ ಆಗುತ್ತೆ. ಹಾಗೆ ನೆಕ್ಸ್ಟ್ ಮಂತ್ ಫಸ್ಟ್ ವೀಕ್ ಅಲ್ಲಿ gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣವೂ ಕೂಡ ರಿಲೀಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಕಾದ್ ನೋಡ್ಬೇಕು ಯಾವಾಗ ರಿಲೀಸ್ ಆಗುತ್ತೆ ಅಂತ. ಸೊ ಇದೇ ಜೂನ್ ನಾಲ್ಕನೇ ತಾರೀಕು ಎಲೆಕ್ಷನ್ ರಿಸಲ್ಟ್ ಇರೋದ್ರಿಂದ ಸೊ ಏನಾದ್ರೂ ಕಾಂಗ್ರೆಸ್ ಸರ್ಕಾರ ವಿನ್ ಆದ್ರೆ ಇಲ್ಲಿ ಪ್ರತಿ ಮಹಿಳೆಯರಿಗೆ ಎಂಟೂವರೆ ಸಾವಿರ ಹಣವನ್ನ ಸೊ ಮಹಾಲಕ್ಷ್ಮಿ ಯೋಜನೆಯಲ್ಲಿ ಒಂದು ಲಕ್ಷವನ್ನ ಕೊಡ್ತೀವಿ ಅಂತ ಏನ್ ಹೇಳಿದ್ರು ವರ್ಷಕ್ಕೆ, ಅದನ್ನ ಎಂಟೂವರೆ ಸಾವಿರ ಹಣ ರೀತಿ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅದು ಜೂನ್ ತಿಂಗಳಿಂದಾನೇ ಬರುತ್ತೋ ಅಥವಾ ತುಂಬಾ ಜನ ಕೇಳ್ತಾ ಇದ್ರೆ ಜೂನಿಂದಾನೇ ಜಮಾ ಆಗತ್ತಾ ಅಂತ. ಬಟ್ ಇನ್ನು ಯಾವುದೇ ರೀತಿ ಕ್ಲಾರಿಟಿಯನ್ನ ಕೊಟ್ಟಿಲ್ಲ. ಯಾಕಂದ್ರೆ ಈಗಾಗಲೇ ನೀವು ನೋಡ್ಬೋದು, ಎಲೆಕ್ಷನ್ಗಿಂತ ಮುಂಚೆ ರಾಹುಲ್ ಗಾಂಧಿ ಆಗಿರ್ಬೋದು ಪ್ರತಿಯೊಬ್ರು ಕೂಡ ತಿಳಿಸ್ಕೊಟ್ಟಿದ್ರು ಏನಂತ ಅಂದ್ರೆ, ನಮ್ಮ ಪಕ್ಷ ಏನಾದ್ರೂ ಬಂದ್ರೆ ನಾವು ಪ್ರತಿಯೊಬ್ಬ ಮಹಿಳೆಯರಿಗೆ ಮಹಾಲಕ್ಷ್ಮಿ ಯೋಜನೆಯಲ್ಲಿ ಒಂದು ಲಕ್ಷ ರೂಪಾಯಿಯನ್ನ ವರ್ಷಕ್ಕೆ ಕೊಡ್ತೀವಿ ಅಂತ. ಸೊ ಇದನ್ನ ತಿಂಗಳು ವೈಸ್ ಹಾಕಿದ್ರೆ ಎಂಟೂವರೆ ಸಾವಿರ ರೂಪಾಯಿ ಆಗತ್ತೆ. ಬಟ್ ಇದು ಜನವರಿ ಜೂನಿಂದನೇ ಜಾರಿ ಆಗತ್ತೆ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಈಗಾಗಲೇ gruhalakshmi ಯೋಜನೆಯು ಕೂಡ ಸೊ ಎಲೆಕ್ಷನ್ ಆಗಿ ಒಂದು ತ್ರೀ ಫೋರ್ ಮಂತ್ಸ್ ಆದ್ಮೇಲೆ gruhalakshmi ಯೋಜನೆ ಸ್ಟಾರ್ಟ್ ಆಗಿರುವಂತದ್ದು. ಇದು ಕೂಡ ಮಹಾಲಕ್ಷ್ಮಿ ಯೋಜನೆಯು ಕಾಂಗ್ರೆಸ್ ಸರ್ಕಾರ ಏನಾದ್ರೂ ವಿನ್ ಆದ್ರೆ ತಕ್ಷಣಕ್ಕೆ ಸ್ಟಾರ್ಟ್ ಆಗಿ ಹಣ ಬರುತ್ತೆ ಅಂತ ಕ್ಲಾರಿಟಿ ಗೊತ್ತಿಲ್ಲ. ಬಟ್ ಇಲ್ಲಿ ಬಂದಾಗ ನಾನು ನಿಮ್ಗೆ ಖಂಡಿತ ತಿಳಿಸ್ಕೊಡ್ತೀನಿ. ಬಟ್ ಇಲ್ಲಿ ಒಂದು ಟೂ ತ್ರೀ ಮಂತ್ಸ್ ಆಗ್ಬೋದು, ಅಥವಾ ಇಲ್ಲಿ ಗೃಹಲಕ್ಷ್ಮಿಯರು ಯಾರ್ಯಾರು ಇರುತ್ತೋ ಅವ್ರಿಗೆಲ್ಲರಿಗೂ ಕೂಡ ಮಹಾಲಕ್ಷ್ಮಿ ಯೋಜನೆ ಅಪ್ಲೈ ಆಗತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಬಟ್ ಅದಕ್ಕೂ ಕೂಡ ಹೊಸದಾಗಿ ಅರ್ಜಿಯನ್ನು ಹಾಕ್ಬೋದು. ಸೊ ಅದನ್ನ ಏನು ಅಂತ ಹೇಳಿ ಇನ್ನು ಕಾದ್ಬೇಕಾಗಿದೆ. ಯಾಕಂದ್ರೆ ಎಲೆಕ್ಷನ್ ಡಿಕ್ಲೇರ್ ಆದ್ಮೇಲೆನೆ, ರಿಸಲ್ಟ್ ಡಿಕ್ಲೇರ್ ಆದ್ಮೇಲೆನೆ ಅನೌನ್ಸ್ಮೆಂಟ್ ಮಾಡೋಕ್ಕಾಗುವಂಥದ್ದು. ಇದಕ್ಕೂ ಮುಂಚೆ ಯಾವುದೂ ಕೂಡ ಇಲ್ಲ. ಖಂಡಿತ ಕಾಂಗ್ರೆಸ್ ಪಕ್ಷ ಏನಾದ್ರೂ ವಿನ್ ಆದ್ರೆ ಇವೆಲ್ಲ ಯೋಜನೆಗಳನ್ನ ಜಾರಿಗೆ ತರ್ತಾರೆ ಅಂತ ಹೇಳಿದ್ದಾರೆ. ಸೊ ನೋಡೋಣ ಯಾವ ಪಕ್ಷ ಬರತ್ತೆ ಅಂತ. ಇನ್ನೇನು ಕೆಲವೇ ದಿನಗಳಲ್ಲಿ ಸೊ ರಿಸಲ್ಟ್ ಕೂಡ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ನಿಮ್ಗೆ ಯಾವ ಪಕ್ಷ ಬರಬೇಕು ಅನ್ನೋದನ್ನ ತಿಳಿಸ್ಕೊಡಿ. ಸೊ ಈ ನಲವತ್ತಾರು ವಸ್ತುಗಳನ್ನ ಕಾಂಗ್ರೆಸ್ ಕಡೆಯಿಂದ ಆಗ್ಲಿ ಬಿಜೆಪಿ ಕಡೆಯಿಂದ ಕೊಡುವಂಥದ್ದು, ಸೊ ನಿಮ್ಗೆ ಎಷ್ಟು ಉಪಯೋಗ ಆಗತ್ತೆ ಅನ್ನೋದನ್ನ ತಿಳಿಸ್ಕೊಡಿ. ಇಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಸರ್ಕಾರ ಎರಡೂ ಕೂಡ ಸೇರ್ಬಿಟ್ಟು ಈ ನಲವತ್ತಾರು ವಸ್ತುಗಳನ್ನ ರೇಷನ್ ಕಾರ್ಡ್ ಹೊಂದುವವರಿಗೆ ಕೊಡಲಿಕ್ಕೆ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಇದೊಂದು ಒಳ್ಳೆಯ ನಿರ್ಧಾರ ಅಂತಾನೆ ಹೇಳ್ಬೋದು. ಇದರಿಂದ ಸಾಕಷ್ಟು ಉಪಯೋಗಗಳು ಜನರಿಗೆ ಆಗತ್ತೆ ಅಂತ. ಸೊ ನಿಮ್ಗೆ ಎಷ್ಟು ಉಪಯೋಗ ಆಗತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ವಿಡಿಯೋದಲ್ಲಿ ಏನಾದರೂ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬರಾಗಿದ್ರೆ ಪ್ರತಿ ಸರಿ ಹೇಳುವಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.